ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಿಮಗೆ ಲಾಲ್ಬಾಗ್ ತೋರಿಸ್ತೀನಿ, Lalbagh Flower show. ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ. ನೋಡಿ, ಹೊರಗಡೆ ಎಷ್ಟು ಕ್ರೌಡ್ ಇದೆ. ನಾನು ಹೋಗಿದ್ದು ಭಾನುವಾರ ಮತ್ತು ಸೋಮವಾರ ಲಾಸ್ಟ್ ಆಗುತ್ತೆ. ಇದು ಎಂಟ್ರೆನ್ಸು. ಗೇಟಿಂದ ಬಂದರೆ ಇದು ಫುಲ್ಲು ಎಂಟ್ರೆನ್ಸು. ಹಿಂಗೆ ಬಂದರೆ ಇನ್ನೂ ಬನ್ನಿ ಹಂಗೆ ಒಳಗಡೆ. ನನ್ನ ಮಗ, ನನ್ನ ಮಗಳು. ಇದು ಟಿಕೆಟು ಒಬ್ಬರಿಗೆ ಎಂಬತ್ತು ರೂಪಾಯಿ, ರಜಾ ದಿನಗಳಲ್ಲಿ ನೂರು ರೂಪಾಯಿ ಟಿಕೆಟು, ಮಕ್ಕಳಿಗೆ ಮೂವತ್ತು ರೂಪಾಯಿ. ಆರು ವರ್ಷದ ಕೆಳಗಡೆ ಮಕ್ಕಳಿಗೆ ಫ್ರೀ ಟಿಕೆಟು, ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ಹೊತ್ಕೊಬಂದರೆ ಫ್ರೀ. ಇದೆಲ್ಲ ಇನ್ನು ಇನ್ನು ಇದು ತೇಜಸ್ವಿ ಅವ್ರ ಬಗ್ಗೆ, ಇದು ಪೂರ್ಣಚಂದ್ರ ತೇಜಸ್ವಿ ಅವ್ರ ಬಗ್ಗೆ ಅವ್ರ ಕತೆ ಎಲ್ಲನೂ ಪೂರ್ತಿ ಗ್ಲಾಸ್ ಹೌಸಲ್ಲಿ ಹಾಕಿದ್ದಾರೆ. ಇಲ್ಲಿನ ಮಕ್ಕಳಿಗೆ ಹಾಲು ಕುಡ್ಸೋದು ಏನು ಅದಕ್ಕೆಲ್ಲ ಒಂದೊಂದು ಟೆಂಟ್ ಹಾಕ್ಕೊಟ್ಟಿದ್ದಾರೆ. ಹಿಂಗೆ ಬಂದರೆ ಮುಂದೆ ಹೋಯ್ತಾ ಇದ್ದರೆ ಹಂಗೆ ಮತ್ತು ಅಲ್ಲಿ ಇದು ಇನ್ನು ಆನೆ ಫುಲ್ ಫ್ಲವರ್ ಶೋಲೇ ಮಾಡಿದ್ದಾರೆ ನೀಟಾಗಿ. ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ ಆನೆ. ಎಷ್ಟು ಹೂಗಳು ಖರ್ಚಾಗಿರಬೇಡ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಇದನ್ನು. ಇನ್ನು ತೇಜಸ್ವಿ ಪೂರ್ಣಚಂದ್ರ ಅವ್ರದ್ದು ಮರದಲ್ಲೇ ಮಾಡಿರೋಂಥ ಇದು. ಇನ್ನು ಗ್ಲಾಸ್ ಹೌಸಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಗ್ಲಾಸ್ ಹೌಸ್ಗೆ ಹೋಗ್ಬೇಕಾದ್ರೆ ಫುಲ್ ರಶ್ಶು. ಇನ್ನು ಹೊರಗಡೆ ಇದು ಗ್ಲಾಸ್ ಹೌಸ್ ಹೊರಗಡೆ ಈ ಥರ ಇದೆ. ಇಲ್ಲೂ ಫ್ಲವರ್ ಶೋ ಚೆನ್ನಾಗಿ ತೇಜಸ್ವಿನಿ ಅವ್ರ ಬಗ್ಗೆನೇ ಹಾಕಿದ್ದಾರೆ. ತುಂಬ ಅದ್ಭುತವಾಗಿ ಎಲ್ಲ ಡೆಕೋರೇಷನ್ ನೋಡಿ, ಹಾರ್ಟ್ ಆರ್ಟಲ್ಲಿ ಎಲ್ಲ ಹೂ ಶೋ, ಫ್ಲವರ್ ಶೋ ಎಲ್ಲ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಗಣರಾಜ್ಯೋತ್ಸವ ಪ್ರಯುಕ್ತ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನು ಗ್ಲಾಸ್ ಹೌಸ್ಗೆ ಹೋಗ್ಬೇಕಾದ್ರೆ ಫುಲ್ ಅಂದರೆ ಫುಲ್ ರಶ್ಶು. ಬನ್ನಿ ನೀವೇ ನೋಡಿ ಹಂಗೆ ಎಷ್ಟೊಂದು ಫುಲ್ ರಶ್ಶು ಅಂದರೆ ರಶ್ಶು. ವಿಡಿಯೋ ಮಾಡೋಕ್ಕೆ ಜನಗಳು ಕ್ಯೂ, ಪೊಲೀಸ್ನವ್ರು ಪಾಪ ಅಷ್ಟು ಶ್ರಮ ಬಿದ್ದು ಮುಂದೆ ಹೋಗಿ ಮುಂದೆ ಹೋಗಿ ಹೋಗಿ ಅಂತ ಕಳಿಸ್ತಾಯಿದ್ರು ನೋಡಿ. ತೇಜಸ್ವಿ ಸು ಸಾಹಿತ್ಯ ಬರೆಗಾರರು ಇವರು, ಕತೆ ಕಾದಂಬರಿ ಬರಹಗಾರರು. ಅವ್ರದ್ದು ಪೂರ್ತಿ ಲಾಲ್ಬಾಗ್ ಶೋ ಅಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅವ್ರದ್ದೇ ಪೂರ್ತಿ Lalbagh Flower show ಮಾಡಿದ್ದಾರೆ ನೋಡಿ. ಅವರು ಒಂದು ಮೂಡುಬಿದ್ರಲ್ಲಿ ಅಂತ ಅವ್ರ ಊರು, ಅಲ್ಲಿ ಹೇಗಿತ್ತು ಅನ್ನೋದು ತೋರಿಸಿದ್ದಾರೆ. ನನ್ನ ಮಗ ನೋಡಿ, ಅಪ್ಪ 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 ಅಂತ ಅವನೇ. ನೋಡಿ, ಅವರು ಒಂದು ಬೆಟ್ಟದ ಮಧ್ಯದಲ್ಲಿ ಅವರ ಊರು ಮತ್ತು ಇರೋದು. ಅದೇ ಥರ ಇಲ್ಲಿ ಫ್ಲವರ್ ಶೋ ಎಲ್ಲನೂ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಒಂದು ಬೆಟ್ಟ, ಬೆಟ್ಟದ ಮೇಲೆ ಅವರು ಅಲ್ಲಿ ನೀರು ಹರಿತಾ ಇರೋದು ಹೆಂಗೆ ಮಲೆನಾಡಲ್ಲಿ ಯಾವ ಥರ ಇದೆ ಆ ಥರ ಎಲ್ಲ ಪೂರ್ತಿ ಅವ್ರ ಬಗ್ಗೆನೇ ವಿಡಿಯೋ ಮಾ ಇದೆಲ್ಲ ಮಾಡಿ ಹಾಕಿದ್ದಾರೆ ಫ್ಲವರ್ ಶೋ ಅಲ್ಲಿ. ಎಲ್ಲರೂ ಹೋಗಿದ್ರೆ ಗೊತ್ತಿರುತ್ತೆ ನಿಮಗೆ, ಆದರೂ ಗೊತ್ತಿಲ್ಲದೆ ಇರೋರು ನೋಡದೇ ಇರೋರು ನೋಡ್ಕೊಳ್ಳಿ ಅಂತ. ಅವರು ಫುಲ್ಲು ಕಾಡಿನ ಪರಿಸರ ಹೆಂಗೆ ಪ್ರೀತಿಸ್ತಾಯಿದ್ರು, ಅನ್ನೋದಕ್ಕೆ ಇದೆಲ್ಲನೂ ನೀಟಾಗಿ ಬರೆದಿದೆ, ಆ ಒಂದು ಹಾಕಿದ್ದಾರೆ. ಮತ್ತು ಅವ್ರು ಪೂರ್ತಿ ನಿಮಗೆ ಎಲ್ಲ ತಿಳ್ಕೋಬೇಕು ಅಂದರೆ ಅವ್ರದ್ದು ಅವ್ರದ್ದೇ ಆದ ಪುಸ್ತಕಗಳು, ಸಾಹಿತ್ಯ ಎಲ್ಲನೂ ಬರೆದಿದ್ದಾರೆ. ಅವರು ಯಾವ ಥರ ಪ್ರಕೃತಿ ಪ್ರೀತಿಸ್ತಾಯಿದ್ರು ಅನ್ನೋದಕ್ಕೆ ಇದೇ ಉದಾಹರಣೆ. ನೋಡಿ, ನೀವು ಒಂದು ಸಲ ಹೋಗಿ, ಮುಗ್ದೋಗುತ್ತೆ ನಾಳೆ, ಎಲ್ಲ ಹೋಗಿ ನೋಡಿ. ಮುಗ್ದೋಗಿದೆ ಆಲ್ರೆಡಿ. ಮುಗ್ದೋದ್ಮೇಲೆ ನಾನು ಇವತ್ತು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಮೊನ್ನೆ ಹೋಗಿದ್ದು ನಾನು. ನೋಡಿ, ಎಷ್ಟು ಫಲಪುಷ್ಪ ಅಂತಾರಲ್ಲ ಹಾಗೆ ಎಷ್ಟು ಹೂ ಖರ್ಚು ಮಾಡಿದ್ದಾರೆ. ಇನ್ನು ಹಣ್ಣುಗಳು ಎಷ್ಟು ಫಲ ಆ ಥರ ಅದನ್ನೇ ಫುಲ್ಲು ಡೆಕೋರೇಷನ್ ಮಾಡಿ ಒಂದು ಫ್ಲವರ್ ಶೋ, ಮತ್ತು ಅದರ ಹಣ್ಣುಗಳು ಎಷ್ಟು ವಿಧ ವಿಧವಾದ ಹಣ್ಣುಗಳು ಲಾಲ್ಬಾಗಲ್ಲಿ ಯಾವ ಥರ ಎಲ್ಲ ಹೆಂಗೆ ಸಸ್ಯಗಳೆಲ್ಲ ಬೆಳೆಸಿ ಫ್ರೂಟ್ಗಳೆಲ್ಲ ಬೆಳೆಸಿ ಯಾವ ಥರ ಮಾಡ್ಬೋದು ಅನ್ನೋದಕ್ಕೆ ಇದೇ ಉದಾಹರಣೆ. ಇನ್ನು ನೋಡಿ ಈ ಥರ ಇದೆ. ಇನ್ನು ನನ್ನ ಮಗ, ನಮ್ಮ ಮಿಸ್ಸಸ್ಸು, ನನ್ನ ಮಗಳು ಫುಲ್ಲು ರಶ್ಶು ಅದರಲ್ಲಿ ಅವರೆಲ್ಲ ಕರ್ಕೊಂಡು ನಾನು ಈ ರಶ್ಶಲ್ಲೇ ಫುಲ್ಲು ನಿಮಗೆಲ್ಲ ವಿಡಿಯೋ ನೋಡ್ತಾ, ವಿಡಿಯೋ ತೋರಿಸ್ತಾ, ನಾನು ನೋಡ್ತಾ ನಿಮಗೂ ತೋರಿಸ್ತಾ ಇದ್ದೀನಿ. ನೋಡಿ, ಅವ್ರ ಬಗ್ಗೆ ತುಂಬ ವಿಸ್ಮಯವಾಗಿ ಅವರು ಸಾಹಿತ್ಯಗಳು, ಕಾದಂಬರಿಗಳು, ಕತೆಗಳು ಎಲ್ಲ ಬರೆದಿದ್ದಾರೆ. ಅವ್ರ ಪುಸ್ತಕ ಸಿಗುತ್ತೆ ನೋಡಿ. ಅವರು ಕಾಡು ಹೇಗೆ ಪ್ರೀತಿಸ್ತಾಯಿದ್ರು, ಸಾಹಿತ್ಯ, ಪರಿಸರ ಎಷ್ಟು ಪ್ರೀತಿಸ್ತಾಯಿದ್ರು ಅನ್ನೋದಕ್ಕೆ ಇದೇ ಉದಾಹರಣೆ. ನೋಡಿ, ಅವರು ಮೀನು ಫಿಶ್ಗಳೆಲ್ಲ ಹೇಗೆ ಹಿಡಿತಾಯಿದ್ರು ಅಲ್ಲಿ ಊರಲ್ಲಿ ಅನ್ನೋದಕ್ಕೆ ಅದೊಂದು ಫೋಟೋ ಶೂಟು ಎಲ್ಲ ಮಾಡಿ ಮಡಗಿದ್ದಾರೆ ಅಲ್ಲಿ. ಅದೇ ಪರಿಸರ, ಸಾಹಿತ್ಯಗಳು, ಕವಿಗಳು ಯಾವ ಥರ ಪ್ರೀತಿಸ್ತಾರೆ ಅನ್ನೋದಕ್ಕೆ ಈಗಿನ ಜನ್ರೇಷನ್ಗೆ ನಾವೆಲ್ಲ ತಿಳ್ಕೋಬೇಕಾದಂಥ ಇದು ಅವ್ರ ಬಗ್ಗೆ. ಇನ್ನು ಈ ಕ್ರೌಡಲ್ಲಿ ನಮ್ಮ ಮಿಸ್ಸಸ್ಸು ನನ್ನ ಮಗನ್ನ ಎತ್ಕೊಂಡು ಪಾಪ ಸುಸ್ತಾಗೋಗಿದ್ರು. ಅವನಿಗೆ ಆಯ್ ಆಯ್ ಅಂದ್ಕೊಂಡು ಅವನ್ನೂ ಕರ್ಕೊಂಡು ನಾನು ಈ ಜನಗಳ ಮಧ್ಯೆ ಫುಲ್ಲು ರಶ್ಶಲ್ಲಿ ಹೊರಟಿದ್ದಾಯಿತು. ಇನ್ನು ನೋಡಿ ಅವ್ರ ಪರಿಸರ, ಅವ್ರದ್ದು ಅಣ್ಣ ತಮ್ಮಂದಿರು, ಅವ್ರ ಫ್ರೆಂಡ್ಸು ಎಲ್ಲ ಏತ ಹೇಗಿರ್ತಾಯಿದ್ರು ಅನ್ನೋದನ್ನು ಇನ್ನು ಬೆಟ್ಟದಿಂದ ಹಿಂದೆ ಹಾಕಿದಾರಲ್ಲ ಪೂರ್ಣಚಂದ್ರ ತೇಜಸ್ವಿ ಅವ್ರ ಬಗ್ಗೆ, ಅದ್ರ ಹಿಂದೆ ಹಿಂಭಾಗದಲ್ಲಿ ಈ ವಿಡಿಯೋ ಹಾಕಿದ್ದಾರೆ. ಇನ್ನು ಜೀ ಕನ್ನಡದವ್ರು ಪ್ರಮೋಟ್ ಮಾಡಿರೋದು ಇದು. ಇನ್ನು ಅವರು ಜೀ ಕನ್ನಡದವರು ಒಂದು ಸ್ವಲ್ಪ ಅಲ್ಲಿ ಪ್ರಮೋಟ್ ಮಾಡಿದ್ದಾರೆ, ಹೂಗಳೆಲ್ಲ ಕೊಟ್ಟು. ಅವ್ರು ಬಂದೂಕು ಹಿಡ್ಕೊಂಡಿರೋದು, ಅವ್ರ ಫೋಟೋ ತೆಗಿತಾ ಇರೋದು, ಪರಿಸರ ಹೆಂಗೆ ಪ್ರೀತಿಸ್ತಾಯಿದ್ರು ಅನ್ನೋದೆಲ್ಲ ಪೂರ್ತಿ ಅವ್ರ ಬಗ್ಗೆ, ಹಸ್ಗಳು ಮತ್ತು ಜನಗಳು ಹೆಂಗೆ ಬದುಕ್ತಾಯಿದ್ರು ಆ ಮೂಡುಬಿದ್ರೆಯಲ್ಲಿ ಅನ್ನೋದು ಒಂದು ಪೂರ್ತಿ ಅವ್ರದ್ದು ತೇಜಸ್ವಿನಿ ಅವ್ರದ್ದೇ ಈ ಸಲ ಲಾಲ್ಬಾಗ್ ಫ್ಲವರ್ ಶೋ ಅಲ್ಲಿ ಈ ಥರ ನೀಟಾಗಿ ತೋರಿಸಿದ್ದಾರೆ. ನಿಮ್ಮ ಮಕ್ಳಿಗೂ ತೋರಿಸಿ, ನೋಡೋಕ್ಕಾಗ್ದಾರು ವಿಡಿಯೋ ನೋಡ್ಕೊಂಡು ಅವ್ರಿಗೂ ಎಕ್ಸ್ಪ್ಲೇನ್ ಮಾಡಿಕೊಡಿ ಸಾಹಿತ್ಯಗಳು ನೋಡಿ. ಇನ್ನು ಅವ್ರು ಮದುವೆ ಮಾಡಿಸ್ತಾ ಇರೋದು, ಇನ್ನು ತೇಜಸ್ವಿನಿ ಸೂರ್ಯ ಅವ್ರದ್ದು ಮದುವೆ ಮಾಡಿಸ್ತಾ ಇರೋದು ಅಲ್ಲಿ ಹೋಯ್ತಲ್ಲ ಅದು.
ಸ್ವತಃ ಕುವೆಂಪು ಅವರೇ ಅಲ್ಲಿ ರಾಜೇಶ್ಪುರಿ ಅಂತ ಅವ್ರ ಮಿಸ್ಸಸ್ ಹೆಸರು, ಅಲ್ಲಿ ಮದುವೆ ಮಾಡಿಸ್ತಾ ಇರೋದು. ಅದೊಂದು ಸಿಂಪಲಾಗಿ ಮದುವೆ ಆಗಬೇಕು ಅನ್ನೋದೊಂದು ಅವ್ರ ಭಾವನೆ. ಜನಗಳೆಲ್ಲ ಆಡಂಬರ ಬೇಡ ಅಂತ ನೋಡಿ. ಅವ್ರ ಬೆಟ್ಟ, ಆ ಮಧ್ಯದಲ್ಲಿ ನೀರು, ಆ ಮನೆ ಎಲ್ಲ ಹಳ್ಳಿ ಜೀವನ ಹೇಗಿರುತ್ತೆ ಮಲೆನಾಡಲ್ಲಿ ಅನ್ನೋದು ತೋರಿಸಿರೋದು ನೋಡಿ. ಪೂರ್ಣಚಂದ್ರ ತೇಜಸ್ವಿ ಅವ್ರದ ಪೂರ್ತಿ ಚರಿತ್ರೆ ಸಾಹಿತ್ಯ ನಿಮ್ಮ ಪುಸ್ತಕದಲ್ಲಿ ಸಿಗುತ್ತೆ ನೋಡಿ, ಅವ್ರ ಪುಸ್ತಕ ಸಿಗುತ್ತೆ ನೋಡಿ. ಎಷ್ಟು ಲಕ್ಷ ಖರ್ಚು ಮಾಡಿದ್ದಾರೆ ಹೂಗಳ. ಇನ್ನು ನನ್ನ ಮಗಳು ಹೊರಗಡೆ ಬಂದು ಫುಲ್ ಆ ರಶ್ಶಿಂದ ಹೊರಗಡೆ ಬಂದು ಫುಲ್ ಆಟ ಆಡ್ತಾ ಇದ್ದಾಳೆ. ಹಾಯ್ ಪಪ್ಪ ಅಂದ್ಕೊಂಡು ಜನಗಳ ಮಧ್ಯೆ ಫುಲ್ ಆಟ ಆಡ್ಕೊಂಡು ನನ್ನ ಮಗನೂ ಓಡಾಡ್ಕೊಂಡು. ಇನ್ನು ಲಾಲ್ಬಾಗ್ ಕೆರೆ ಎಷ್ಟು ನೀಟಾಗಿದೆ ನೋಡಿ. ಅವಾಗೆಲ್ಲ ಇದು ಎಷ್ಟು ಒಂದು ಏನೋ ಅಂತಾರೆ ಇದಕ್ಕೆ ನದಿ, ಬಟ್ ನನಗೆ ಗೊತ್ತಿಲ್ಲ. ಆದರೆ ನೋಡಿ ಇವಾಗ ಇಷ್ಟು ದೊಡ್ಡದಾಗಿದೆ. ಇದರಿಂದ ನೀರು ಎಲ್ಲಕ್ಕೂ ಪರಿಸರಕ್ಕೆ ಯೂಸ್ ಆಗುತ್ತೆ. ಹಾಳು ಮಾಡಬೇಡಿ, ಪ್ಲಾಸ್ಟಿಕ್ ಎಲ್ಲ ಎಸಿಬೇಡಿ. ಇಂಥ ಜಾಗದಲ್ಲಿ ಹೋದರೆ ಏನೇ ಇದ್ದರೆ ನಿಮ್ಮ ಬ್ಯಾಗ್ ಒಳಗೆ ಇಟ್ಕೊಳ್ಳಿ, ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬೇಡಿ. ಯೂಸ್ ಮಾಡಿಕೊಂಡ್ರು ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಹೊರಗಡೆ ಬಂದು ಎಸೀರಿ. ಇದು ಲಾಲ್ಬಾಗ್ ಕೆರೆ. ಲಾಲ್ಬಾಗ್ ಕೆರೆ ನೋಟ ನೋಡಿ ಎಷ್ಟು ಅದ್ಭುತವಾಗಿದೆ. ಇನ್ನು ಅಲ್ಲಿಂದ ಬಂದರೆ ಒಂದು ಸ್ವಲ್ಪ ಕೆಳಗಡೆ ಈ ಥರ ಡೆಕೋರೇಷನ್ ಮಾಡಿದರು. ಕೆಂಪೇಗೌಡ ಈ ಸರ್ಕಲಲ್ಲಿ ಈ ಥರ ಸ್ಟ್ಯಾಚು ಅಲ್ಲಿ ಈ ಥರ ಪೂರ್ತಿ ಮಾಡಿದರು. ಇಲ್ಲಿ ನನ್ನ ಮಗಳು ಫೋಟೋ ತೆಗೆಸ್ಕೊಂಡು ಅದಾದಮೇಲೆ ಇಲ್ಲಿ ಬಂದು ಇನ್ನು ಆನೆ ಈ ಥರ ಮಾಡಿದ್ದಾರೆ ನೋಡಿ, ಮರದಲ್ಲಿ ಮಾಡಿರೋಂಥ ಆನೆ. ನನ್ನ ಮಗ ಆನೆ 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 ಮರಿ ಆನೆ ಅಂದ್ಕೊಂಡು ಅವನು ಓಡಾಡ್ಕೊಂಡು ಅವನು ಈ ಥರ ಓಡಾಡ್ತಿದ್ದ. ಇನ್ನು ಇದು ಗೊತ್ತಲ್ಲ ಲಾಲ್ಬಾಗ್ ಬೆಟ್ಟ. ಇಷ್ಟು ಇಲ್ಲಿ ಫುಲ್ ಕ್ರೌಡು, ಎಷ್ಟು ಜನ ಅಂದರೆ ಜನ, ಸುತ್ತಾಡಿ ಸುಸ್ತಾಗೋಯ್ತು ನಮಗೂ. ಆದಷ್ಟು ನಿಮಗೆ ತೋರಿಸೋಂಥ ವಿಡಿಯೋಗಳೆಲ್ಲ ತೋರಿಸಿದ್ದೀನಿ. ಹಿಂಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you. ಇನ್ನೊಂದು ವಿಷಯ ಫ್ರೆಂಡ್ಸ್, ನಿಮ್ಮ ಮಕ್ಕಳನ್ನ ಮತ್ತು ಹಿರಿಯ ನಾಗರಿಕರನ್ನ ಕರ್ಕೊಂಡು ಹೋದರೆ ಜೋಪಾನವಾಗಿ ನೀವೇ ಹುಷಾರಾಗಿ ಕರ್ಕೊಬನ್ನಿ. ಒಂದು ಮಗು ತೆಪ್ಪಿಸ್ಕೊಬಂಡು ಪೊಲೀಸ್ನವರು ಅನ್ವಾಸ್ ಮಾಡ್ತಾಯಿದ್ರು, ಮೂರು ವರ್ಷದ ಮಗು ತೆಪ್ಪಿಸ್ಕೊಂಡಿತ್ತು. ಆದಷ್ಟು ಕೇರ್ ತೊಗೊಳ್ಳಿ ಮಕ್ಕಳ ಬಗ್ಗೆ. ಹಿಂಗೆ ವಿಡಿಯೋ ನೋಡ್ತಾಯಿರಿ. ಆದಷ್ಟು ಹಿರಿಯ ನಾಗರಿಕರನ್ನ ಕೇರ್ ಮಾಡಿ. ಇದೊಂದು ಹೇಳಬೇಕಿತ್ತು, ಅದಕ್ಕೆ ವಿಡಿಯೋ ಆಡ್ ಮಾಡಿದೆ. ಓಕೆ, ಬಾಯ್, thank you, ಧನ್ಯವಾದಗಳು.